ನಮಃ ಕಾರ್ತಿಕಾಯ ನಮಃ ಬಾಲಚಂದ್ರಾಯ ನಮಃ ಕುಮಾರಗುರವೇ ನಮಃ ಈಶ್ವರಪುತ್ರಾಯ ನಮಃ ಸರ್ವಸಿದ್ಧಿಪ್ರದಾಯಕಾಯ ನಮಃ ಸರ್ವಸಾಧನಕಾಯ ನಮಃ ಸರ್ವಪ್ರಿಯಾಯ ನಮಃ ಸರ್ವಾತ್ಮಕಾಯ ನಮಃ ಗೋಸ್ತಿಕರ್ತರೆ ನಮಃ ಲೇಪಾನಿಕಾರಿಷ್ಟಾಯ ನಮಃ ಮಹಿಮಾ ಸಿದ್ಧಿಗಣೇಶಾಯ ನಮಃ ಪರಿಮಾ ಸಿದ್ಧಿಗಣೇಶಾಯ ನಮಃ ಪ್ರತಿಮಾ ಸಿದ್ಧಿಗಣೇಶಾಯ ನಮಃ ಕೋಮಾರಗಣಪತಯೇ ನಮಃ ತರುಣಗಣಪತಯೇ ಬ್ರಹ್ಮ ವಿಷ್ಣು ಮಹೇಶ್ವರ ಪ್ರತಿಷ್ಠಿತಾಯ ನಮಃ ಸಾಲಿಗ್ರಾಮ ವಿಗ್ರಹಾಯ ನಮಃ ಶ್ರೀ ಲಕ್ಷ್ಮೀ ಗಣಪತಿ ದೇವತಾಭ್ಯೋ ನಮಃ. ಪೂರ್ಣಲಕ್ಷ್ಮೀ ಪ್ರಸನ್ನಂ ಮರಕಟಮುಖಮೇವರದಹಸ್ತಂ ವಾಸುಕೀ ಗಣನಾಥಾಯ ವಿದ್ಮಹೇ ಗಜಮುಖಾಯ ಧೀಮಹಿ ತನ್ನೋ ಗಣಪತಿ ಪ್ರಚೋದಯಾತ್. ಶ್ರೀ ಮಹಾಗಣಪತಿದೇವತಾಭ್ಯೋ.
ಜನ ಅಲ್ಲಿ ಸೇರ್ಕೊಳ್ತಾರೆ, ದಯಮಾಡಿ ಹೊರಗಡೆ ಹೋಗಿ. ಹೋಗಿಮ್ಮ, ನಿಂತ್ಕೋಬಾರ್ದು, ಅಲ್ಲಿ ಹೋಗಿ. ಅಕ್ಷತರೆಲ್ಲ ಹೊರಗಡೆ ಇರಿ.
ಜಿಲ್ಲಾಧ್ಯಕ್ಷರು, ನಮ್ಮ ತಾಲೂಕು ಅಧ್ಯಕ್ಷರು.
ಬ್ರೇಕ್ ಮಾಡಿ ಬೈಕ್.
ಹದಿನೈದು ದಿವಸ ಆಯ್ತು. ಚೆನ್ನಾಗಿ.
ಬನ್ನಿಮ್ಮ ರಾಮ, ಇಲ್ಲಿ ನಿಂತ್ಕೋಬಾರ್ದು. ನಡ್ಕೊಂಡು ಏನಾರ ಐತಲ್ಲಿ ಸಂಕಲ್ಪ ಒಂದು ಮಾಡ್ಕೆ ನಾಚ್ಕೊಂಡು ಅಣ್ಣ. ಸರಿ, ನೀವು ಇಲ್ಲಿ ನಿಂತ್ಕೋಬಾರ್ದು. ಸಾಮಾನ್ಯ ಜನ ಬರ್ತಾ ಇರ್ತಾರೆ, ಆರತಿ ತಗೊಂಡು ಆ ಕಡೆ ಹೋಗಿ. ಇಲ್ಲಿಂದ ಮತ್ತೆ ಫಸ್ಟಿಂದ ಆ ಕಡೆಯಿಂದ ಬರ್ಬೇಕು, ನಾವು ಕರಿತೇವೆ ಅವಾಗ. ಸರಿ ರೀ, ಲೇಟ್ ಆಯ್ತು.
ನವೆಂಬರ್ ಇಪ್ಪತ್ತರಿಂದ ನವೆಂಬರ್ ಇಪ್ಪತ್ತು ಏಳು ಸೋಮವಾರ.
ದರ್ಶನ ಬಂದ್ಬಿಡಿ, ಬಂದ್ಬಿಡಿ.
ಫೋಟೋ ತೆಗಿಬಾರ್ದು.
ದಾರಿ ಗಡ್ಡ ನಿಂತ್ಕೋಬೇಡಿ, ಹೋಗೋರು ಇರ್ತಾರೆ, ಬಂದ್ಬಿಡಿ ನೀವು. ಸ್ವಲ್ಪ ಮುಂದೆ ಹೊರಗಡೆ ವೆಯ್ಟ್ ಮಾಡಿ, ಸಂಕಲ್ಪ ಮಾಡ್ತೀವಿ, ನಾವು ಕರಿತೇವೆ, ಅವಾಗ ಬನ್ನಿ. ಲೇಟ್ ಆಗಲ್ಲ, ವೆಯ್ಟ್ ಮಾಡಿ, ಸ್ವಲ್ಪ ವೆಯ್ಟ್ ಮಾಡಿ.
ಭಾಗಂ ದೇವೇಭ್ಯೋ ವಿದದಾಭ್ಯಾಯಂತ ದೀರ್ಘಮಾಯೋಃ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರ ದೀರ್ಘಮಾಯೋಃ ತತ್ವತ್ಸರಾಜಾ ವರುಣೋಧಿರಾಜಃ.
ನಕ್ಷತ್ರಾಣಾಂ ಶತವಿಪ್ರಜಿತ್ತಃ ಗೌ ದೇವೇಭ್ಯಃ ಕೃಣುತೋ ದೀರ್ಘಮಾಯುಃ ಶತಮಾನಂ ಭವತಿ ಶತಾಯುಃ ಪುರುಷಸ್ಯೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ವಾಸನೋ ರೋಚಮಾನಶ್ಚೋಪರಕ್ಷೋಪಪಾಲ ಕಲ್ಯಾಣಃ ಸಂವಾಸಿಂಜಾಮೀರುಷಾ ಪ್ರಜಾಮಾಯುರ್ಧನಂ ಚ ಪಶುಂ ಬಹುಕೀರ್ತಿದಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ವಾಸನೋ ರೋಚಮಾನಶ್ಚೋಪರಕ್ಷೋಪಪಾಲ ಕಲ್ಯಾಣಃ ಸನ್ವಾಸಿಂಜಾಮೀರುಷ ಪ್ರಜಾಮಾಯುರ್ಧನಂ ಚ ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಸಂವತ್ಸರಂ ದೀರ್ಘಮಾಯುಃ ಶತಮಾನಂ ಭವತಿ ಸದಾಯುಃ ಪುರುಷಸ್ಯೇಂದ್ರಿಯ ಆಯುಷ್ಯೇ ಮಹಾಗಣಪತಿ ದೇವತಾ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಮಹಾಗಣಪತಿ ದೇವತಾ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಕಾರ್ಯ ನಿರ್ವಿಘ್ನತಾ. ಅಲ್ಲೇ ಬಂದ್ ಮಾಡ್ಕೊಳಪ್ಪ.
ಅವ್ರದ್ದು ಏಳನೇ ತಾರೀಕಾ?
ಅಭಿಷೇಕ್ದವ್ರು ಬಂದ್ಬಿಡಿ, ಅಭಿಷೇಕ್ದವರು.
ಎಲ್ಲೋಗಿದೆ ಶಕ್ತಿ? ಅಲ್ಲಿ ಸಿಕ್ಕರೆ ಇಲ್ಲ ಹುಡುಗರು.
ಮೂಡ್ಲಿ ಕಿರಣ ಚಲಪತಿ. ಮತ್ತೆ
ಪಾಪ ಶಕ್ತಿ ಮಾತ್ರ ಹೆಂಗ ಕಾಣೋದು, ಅದು ಶಾರ್ಟ್ ಹೇರ್ ಕಟ್ ಮಾಡ್ಬಿಟ್ಟು ಕಲರ್ ಎಲ್ಲ ಬೆಳಗಾವಡೆ ಕೂದಲಿಲ್ಲ. ಈಗ ಫಸ್ಟ್ ಟೈಮ್ ಅವ್ರ ವಯಸ್ಸು ತೋರಿಸ್ಕೊತಾ ಇದ್ದಾರೆ. ಯಾಕಂಗೆ?
ಖುಷಿ ಪಡ್ಬೇಕು, ಓಡಿಸಲ್ಲ ಅಂತ, ಹೊರಗಡೆ ಹಾಕಿಲ್ವಲ್ಲ ಅಂತ. ಬಾ ಅಂದ್ರೆ ಬಂದಿರೋನು ಹತ್ತು ಗಾಡಿ ಕರ್ಕೊಂಡವ್ರೆ, ಒಂದೊಂದು ಗುಂಪು ಒಂದೊಂದು ಮೂಲೆಯಲ್ಲಿ ಹೋಯ್ತಾ ಇದ್ದಾರೆ, ಅಲ್ಲಿ ಕಲ್ಲು ಹೊಡಿತಾರೆ. ಏನಾದ್ರು ಕಾಣಿಸ್ತಂದ್ರೆ ಅರೆಸ್ಟ್ ಆಗುತ್ತೆ, ಓಡು. ಎಲ್ಲ ಒಟ್ಟಿಗೆ ಇಟ್ಕೊಂಡು ಬಿಡಿ, ಎಲ್ಲ ಕೈಲಿ ಕೊಡಿ, ಮಹೇಂದ್ರ ಕೈಲಿ ಕೊಡಿ, ಶಕ್ತಿ ಕೈಲಿ. ಸಿದ್ದರಾಮಯ್ಯ ಕೈಲಿ ಕೊಡಿ. ಸುಬ್ರಹ್ಮಣ್ಯ ಬಾ. ಕವರ್ ಆಗಲ್ಲ ಅದಕ್ಕೆ. ಈ ಕಡೆ ಈ ಕಡೆ ಬನ್ರಿ, ವರ್ಷ ಬನ್ನಿ ಬನ್ನಿ ಬನ್ನಿ.
ಸೊ ಸ್ವಲ್ಪ ಹಿಂದೆ ಬಂದ್ಬಿಡಿ ಅಲ್ಲ ಅಣ್ಣ, ಚೂರು
ಈ ಕಡೆ ಬನ್ನಿ, ಮುಂದೆ ಇಲ್ಲ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಸೂರ್ಯ ಅಂತ. ನಮ್ಮ ನಿರ್ದೇಶಕರು ರಾಘವ್ ಶಿವಮೊಗ್ಗ ಸರ್ ಇದ್ದಾರೆ, ಮತ್ತು ನಮ್ಮ ನಿರ್ಮಾಪಕರು ವಿಜಯ್ ಕುಮಾರ್ ಸರ್ ಹಾಗೂ ರಾಮಣ್ಣ ಸರ್ ಎಲ್ಲ ಇಲ್ಲೇ ಇದ್ದಾರೆ. ಸೊ ಇಡೀ ಇವತ್ತು ಟಾಸ್ಕ್ ಚಿತ್ರತಂಡ ಮುಳುಬಾಗಿಲ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಎಲ್ಲರೂ ಸಪೋರ್ಟ್ ಇರಲಿ ಅಂತ ಹೇಳಿ ಸೊ ಬಂದಿದ್ವಿ. ಪೂಜೆ ಎಲ್ಲ ಆಯಿತು ಈಗ ತಾನೆ. ಆ್ಯಂಡ್ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿ ನಮ್ಮ ಜೊತೆ ನಿಂತಿದ್ದಾರೆ. ಸೊ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ನವೆಂಬರ್ ಇಪ್ಪತ್ತೊಂದಕ್ಕೆ ನಮ್ಮ ಮೂವಿ ಟಾಸ್ಕ್ ರಿಲೀಸ್ ಆಗ್ತಿದೆ. ತಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ನಮ್ಮ ಮೂವಿನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
ಇವತ್ತಿಂದ ನಮ್ಮ ಪ್ರಚಾರದ ಟ್ಯಾಬ್ಲೋ ಇಲ್ಲಿಂದನೇ ಶುರುವಾಗಬೇಕು. ಕುರುಡುಮಲೆ ಗಣಪತಿ ದೇವಸ್ಥಾನದಿಂದ ಅಲ್ಲಿ ಪೂಜೆ ಮಾಡಿಸ್ಕೊಂಡು ದೇವರ ಅನುಗ್ರಹ ಪಡ್ಕೊಂಡು ನಮ್ಮ ಪ್ರಚಾರ ಕಾರ್ಯ ಇಡೀ ಕರ್ನಾಟಕದಾದ್ಯಂತ ಕಳಿಸ್ಬೇಕು ಅಂತ ನಿರ್ಧಾರ ಮಾಡಿಕೊಂಡು ಈ ಊರಿಗೆ ಬಂದಿದ್ದೀವಿ. ಮುಳುಬಾಗಿಲ ಚಿತ್ರಮಂದಿರದಲ್ಲಿ ನವೆಂಬರ್ ಇಪ್ಪತ್ತೊಂದಕ್ಕೆ ನಮ್ಮ the task cinema ಬಿಡುಗಡೆ ಆಗುತ್ತೆ. ದಯಮಾಡಿ ನಿಮ್ಮೆಲ್ಲರ ಆಶೀರ್ವಾದ ಹಾರೈಕೆ ನಮ್ಮ ಇಡೀ ಚಿತ್ರತಂಡದ ಮೇಲಿರಲಿ ಅಂತ ಮುಳುಬಾಗಿಲು ಜನತೆ ಹತ್ರ ಕೇಳ್ಕೊಳ್ತೀನಿ. Thank you so much.
Audible ಇದೆಯಾ? ಎಲ್ರಿಗೂ ನಮಸ್ಕಾರ. ಮುಳುಬಾಗಿಲು ಅಂದ್ರೆ ಮೂಡಣ ಬಾಗಿಲು. ಸೂರ್ಯ ಮೊದಲು ಬಂದಾಗ ಕರ್ನಾಟಕದಲ್ಲಿ ಮೊದಲು ಬೆಳಕಾಗದೆ ಈ ಊರಿಗೆ. ಸೊ ಮೊದಲು ಕರ್ನಾಟಕದ ಬಾಗಿಲು ಈ ಮೂಡಣ ಬಾಗಿಲು, ಬರ್ತಾ ಬರ್ತಾ ಮುಳುಬಾಗಿಲಾಗಿದೆ. ಮೂಲತಃ ಕೋಲಾರ ಜಿಲ್ಲೆಯ ಮುಳುಬಾಗಿಲಿನ ತಾಲೂಕಿನ ಮಣ್ಣಿನ ಮಗ ನಾನು. ನಮ್ಮ ತಂದೆ, ನಮ್ಮ ತಾತ, ನಮ್ಮ ಮುತ್ತಾತ ಪ್ರತಿಯೊಬ್ಬರು ಇದೇ ತಾಲೂಕಿನ ಮಕ್ಕಳು. ಸೊ ಹಾಗಾಗಿ ನನ್ನ ಮಗ ನಾಯಕ ನಟನಾಗಿ ಮಾಡಿರ್ತಕ್ಕಂತಹ ಮೊದಲನೇ ಚಿತ್ರ ಮೊದಲನೇದಾಗಿ ನಮ್ಮೂರಿಂದ ಆರಂಭ ಆಗಬೇಕು. ಕರ್ನಾಟಕದ ಮೂಡಣ ಬಾಗಿಲು ಏನು ಸೂರ್ಯನ ಬೆಳಕು ಬೀಳುತ್ತೆ ಇಲ್ಲಿಂದ.
ನಾವು ಏನು ಕುರುಡುಮಲೆ, ಇದು ಸಹ ಕೂಡುಮಲೆ, ಇದನ್ನ ಕುರುಡುಮಲೆ ಅಂತ ಮಾಡಿದ್ದಾರೆ. ಕೂಡುಮಲೆ ಆಗಿರ್ತಕ್ಕಂತಹ ಗಣಪತಿ ದೇವಸ್ಥಾನದಲ್ಲಿ ವಿಘ್ನೇಶ್ವರನ ಆಶೀರ್ವಾದ ಪಡೆದು ನಿರ್ವಿಘ್ನವಾಗಿ ಸುಸೂತ್ರವಾಗಿ ಈ ಚಿತ್ರವು ಎಲ್ಲ ಚಲನಚಿತ್ರ ಮಂದಿರಗಳಲ್ಲಿ ಯಶಸ್ವಿಯಾಗಿ ಆಗಬೇಕು, ಚಿತ್ರ ರಸಿಕರನ್ನ ರಂಜಿಸಬೇಕು, ಅದರಲ್ಲಿರ್ತಕ್ಕಂಥ ಹಾಡುಗಳು ವರ್ಷಗಳವರೆಗೆ ನೆನಪು ಮೆಲುಕು ಹಾಕೊಡೋಂಥ ಹಾಡುಗಳು ಈ ಚಿತ್ರದ ಮುಖಾಂತರ ಕೊಡೋಂಥ ಒಂದು ಪ್ರಯತ್ನವನ್ನ ನಮ್ಮ ಡೈರೆಕ್ಟರ್ Raghu Shivamogga ಅವರು ಹಾಗೂ ಮ್ಯೂಸಿಕಲ್ ಜೋಡು ಸ್ಯಾಂಡಿ ಅವರು ಮಾಡಿದ್ದಾರೆ. ಇವತ್ತಿನ ದಿವಸ ಈ ದೇವಸ್ಥಾನಕ್ಕೆ ನಾವು ಬರ್ತೀವಿ ಅಂದಾಗ ಅತ್ಯಂತ ಆತ್ಮೀಯತೆಯಿಂದ ನನ್ನ ಸಹೋದರರು, ಬಾಂಧವರು, ನನ್ನ ಜೊತೆ ನಾನು ಇದೇ ಮುಳಬಾಗಿಲು ಸ್ಕೂಲಲ್ಲಿ ಓದಿದ್ದು, ಲೂ ಸ್ಕೂಲಲ್ಲಿ ಓದಂಥ ನನ್ನ ಕ್ಲಾಸ್ಮೇಟ್ಸ್, ನನ್ನ ಫ್ರೆಂಡ್ಸು, ನಮ್ಮ ಊರಿನವರು ಮತ್ತು ಎಲ್ಲ ನಮ್ಮ ಸಂಬಂಧಿಕರು, ಜೊತೆಗೆ ಸ್ನೇಹಿತರು, ಹಿತೈಷಿಗಳು ಎಲ್ಲರೂ ಇಲ್ಲಿದ್ದಾರೆ. ಸೊ ಇಲ್ಲಿ ನೋಡಿದಾಗ ನಾನು ತಮಾಷೆ ಮಾಡಿ ರೇಗಿಸ್ತಾ ಇದ್ದೆ. ಇಲ್ಲಿ ನೋಡಿ, Congress, J D S, B J P ಮೂವರು ಪಕ್ಷಾತೀತವಾಗಿ ಬಂದು ಈ ಚಲನಚಿತ್ರ ನಮ್ಮೂರಿನ ಹುಡುಗ, ನಮ್ಮ ಮಣ್ಣಿನ ಮಗ ಜಯಸೂರ್ಯ ಈ ಚಿತ್ರ ಸಕ್ಸಸ್ ಆಗಲಿ ಅಂತ ಎಲ್ಲರೂ ಒಟ್ಟಾಗಿ ಸೇರಿದ್ದಾರೆ. ಅದೇ ವಿಶೇಷತೆ. ಹಾಗಾಗಿ ತಮ್ಗೆಲ್ರಿಗೂ ಈ ಸಂದರ್ಭದಲ್ಲಿ ನಾನು ನನ್ನ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. Thank you.
ನಮ್ಮ ತಾಲೂಕಿನ ಮಣ್ಣಿನ ಮಗ, ದಕ್ಷ ಪೊಲೀಸ್ ಅಧಿಕಾರಿ, ಇಡೀ ರಾಜ್ಯಾದ್ಯಂತ ಹೆಸರಾಗಿರ್ತಕ್ಕಂಥ ಎಲ್ ವಿ ರಾಜೇಶ್ ಅವರ ಸುಪುತ್ರ ಮೊದಲನೇ ಬಾರಿಗೆ ನಾಯಕ ನಟನಾಗಿ ಈ ಚಿತ್ರದಲ್ಲಿ ನಟಿಸ್ತಾ ಇದ್ದಾರೆ. ಈಗಾಗಲೇ ಅವರು ಬೇರೆ ಭೀಮಾ ಚಿತ್ರದಲ್ಲಿ ನಟಿಸಿ ಹೆಸರು ಗಳಿಸಿದ್ದಾರೆ. ಇದರಲ್ಲಿ ನಾಯಕನ ನಟನಾಗಿ ನಟಿಸಿದ್ದಾರೆ ಅವರು. ಇದೇ ತಿಂಗಳು ಇಪ್ಪತ್ತೊಂದು ನವೆಂಬರು ಇಡೀ ರಾಜ್ಯಾದ್ಯಂತ ಚಿತ್ರ ಬಿಡುಗಡೆ ಆಗುತ್ತೆ. ಹಾಗಾಗಿ ಇವತ್ತು ನಾವು ಕುರುಡುಮಲೆ ವಿನಾಯಕನ ದೇವಸ್ಥಾನದಲ್ಲಿ ವರ ತೆಗೆದುಕೊಂಡು ಮುಂದೆ ಮುಳಬಾಗಿಲಲ್ಲಿ ಈಗ ಪತ್ರಿಕಾಗೋಷ್ಠಿ ಸಹ ಇದೆ. ಚಿತ್ರ ಯಶಸ್ಸಾಗಲಿ, ರಾಜ್ಯಾದ್ಯಂತ ಮನೆ ಮಾತಾಗಬೇಕಂತೇಳಿ ನಾವೆಲ್ಲ ಆಶಿಸ್ತಾ ಇದ್ವಿ. ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಈ ತಾಲೂಕಿನ ಸುಪುತ್ರರು, ಈ ರಾಜ್ಯದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಅವರದೇ ಆದಂಥ ದಕ್ಷ ಅಧಿಕಾರಿಯಾಗಿ ಈ ತಾಲೂಕಿನ ಸುಪುತ್ರರಾದಂಥ ಎಲ್ ವಿ ರಾಜೇಶ್ ಅವರ ಸುಪುತ್ರರಾದಂಥ ಜಯಸೂರ್ಯರವರು ಮೊಟ್ಟ ಮೊದಲನೇ ಬಾರಿಗೆ ಸಮಾಜದ ಸುಪುತ್ರರು ಹೌದು. ಇವತ್ತು ಟಾಸ್ಕ್ ಎಂಬ ಚಲನಚಿತ್ರವನ್ನು ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಪ್ರಾರಂಭ ಆಗ್ತಾಯಿದೆ. ಈ ತಾಲೂಕಿನ ಸುಪ್ರಸಿದ್ಧ ದೇವಸ್ಥಾನ ಗಣೇಶನ ದೇವಸ್ಥಾನದಲ್ಲಿ ಇವತ್ತು ಪೂಜೆ ಮಾಡಿ ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ, ಹೆಚ್ಚಿನ ರೀತಿಯಲ್ಲಿ ಸಿನಿಮಾ ಯಶಸ್ವಿ ಆಗಲಿ. ಅದೇ ರೀತಿ ಮುಂದೆಯೇ ಕೂಡ ಯಶಸ್ವಿ ಟಾಸ್ಕ್ ಚಿತ್ರ ಯಶಸ್ವಿಯಾಗಿ ನೂರು ದಿನ ಈ ರಾಜ್ಯದಲ್ಲಿ ಹೆಚ್ಚಿನ ಒಂದು ಈ ರಾಜ್ಯದ ಜನತೆ ಅವ್ರ ಮೇಲೆ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದು ನನ್ನ ಮಾತು.
ನಮಸ್ಕಾರ. ಏನಿವತ್ತು ಮುಳಬಾಗಿಲಿನಲ್ಲಿ ನಮ್ಮ ಕುರುಡುಮಲೆ ವಿನಾಯಕ ದೇವಸ್ಥಾನದಲ್ಲಿ the task ಅನ್ನೋ ಚಲನಚಿತ್ರದ ಒಂದು ಪ್ರೊಮೋ ಇವತ್ತು ಮುಳಬಾಗಿಲಿನಲ್ಲಿ ಶುರು ಮಾಡ್ತಿದ್ದೀವಿ. ಅದಕ್ಕೆ ದೇವರ ಆಶೀರ್ವಾದ ಅನುಗ್ರಹ ಪಡೀಲಿಕ್ಕೆ ಇವತ್ತು ಬಂದಿದ್ದೀವಿ. ಇವತ್ತು ನಮ್ಮ ಮುಳಬಾಗಿಲಿನ ಮಣ್ಣಿನ ಮಗ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಈಗ ಬೆಂಗಳೂರಲ್ಲೇ ವಾಸವಾಗಿರ್ತೀರ ವಾಸವಾಗಿರುವ ನಮ್ಮ ಜಯಸೂರ್ಯ ಮೊಟ್ಟ ಮೊದಲ ಬಾರಿಗೆ ನಾಯಕ ನಟನಾಗಿ ಈ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಹೊಸ ಯುವ ನಾಯಕ ನಟನಾಗಿ ಪಾದಾರ್ಪಣೆ ಮಾಡ್ತಿದ್ದಾನೆ. ಅದಕ್ಕೆ ನಾವೆಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಿ ಆ ದೇವರ ಅನುಗ್ರಹ ಹಾಗೂ ಆಶೀರ್ವಾದ ಇರಲಿ ಅಂತ ಬಿಟ್ಟು ಆ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಟಿಕೆಟ್ ಕಡಿಮೆ ಇಟ್ಕೋತೀನಿ.
ಆತ್ಮೀಯರೇ, ಇದು ನಮಗೆ ಅದು ಮುಳಬಾಗಿಲು ತಾಲೂಕಿನ ಜನತೆಗೆ ಒಂದು ಹೆಮ್ಮೆಯ ವಿಷಯ. ಯಾಕೆ ಅಂತೇಳಿದ್ರೆ, ನಮ್ಮ ಮುಳುಬಾಗಿಲಿನ ಮಣ್ಣಿನ ಮಗ, ನಮ್ಮ ಪೂಜ್ಯ ಗುರುಗಳಾದಂಥ ಲಕ್ಷ್ಮಯ್ಯ ಸಾರು, ಯಲ್ಲಮ್ಮ ಮೇಡಮ್ ಅವರ ಮೊಮ್ಮಗ, ನಮ್ಮ ಆತ್ಮೀಯರಾದಂಥ ಶ್ರೀಯುತ ರಾಜೇಶ್ ಸರ್ ಅವರ ಸುಪುತ್ರ, ಒಂದು ಚಿತ್ರದ ನಾಯಕ ನಟನಾಗಿ ನಟಿಸಿ ನಮ್ಮ ಮುಳಬಾಗಿಲು ಹೆಸರನ್ನು ಕರ್ನಾಟಕದಾದ್ಯಂತ ಹೆಚ್ಚು ಪ್ರಚಾರ ಆಗೋದಕ್ಕೆ ಒಂದು ಕಾರಣನೂ ಆಗಿದೆ. ಈ ಟಾಸ್ಕ್ ಚಿತ್ರ ಇದೇ ನವೆಂಬರ್ ಇಪ್ಪತ್ತೊಂದರಂದು ನಮ್ಮ ಮುಳಬಾಗಿಲು ತಾಲೂಕಿನ ನಟರಾಜ ಥಿಯೇಟರ್ ಮಂದಲ್ಲಿ ಬಿಡುಗಡೆ ಆಗ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಮುಳುಬಾಗಿಲಿನ ಮಗ ನಾಯಕ ನಟನಾಗಿ ನಟಿಸಿರುವಂಥ ಒಂದು ಚಿತ್ರನ ನಾವು ಎಲ್ಲಿ ಹೇಗೆ ಇರಲಿ ಕರ್ನಾಟಕದಾದ್ಯಂತ ಯಶಸ್ವಿ ಆಗತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಮುಳುಬಾಗಿಲಲ್ಲಂತೂ ಅದ್ಭುತವಾದಂಥ ಯಶಸ್ಸನ್ನ ಮಾಡಿಕೊಡ್ಬೇಕು ಅಂತೇಳಿ ಸಮಸ್ತ ಜನರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಅದೇ ಜ ರೀತಿಯಲ್ಲಿ ನಾವೆಲ್ಲರೂ ಅಲ್ಲಿ ಹೆಚ್ಚಿನ ಒಂದು ಪ್ರಚಾರ ನಮ್ಮ ಜಿಲ್ಲೆಯಾದ್ಯಂತನೂ ನಾವು ಕೊಡ್ತೀವಿ. ಟಾಸ್ಕ್ ಚಿತ್ರ ಅತ್ಯುತ್ತಮ ಮಟ್ಟದ ಚಿತ್ರ ಅನ್ನುವಂಥ ಒಂದು ಹೆಸರು ಬರೋದಕ್ಕೆ ಅವರು ಹಿಂದೆ ಎಷ್ಟು ಶ್ರಮ ಇರತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಆ ಶ್ರಮದ ಪ್ರತಿಫಲ ಖಂಡಿತವಾಗ್ಲೂ ಸಿಗತ್ತೆ. ಇನ್ನೂ ಯಶಸ್ವಿ ನಟನಾಗಿ ಮುಂದೆ ಬರಲಿ, ನಮ್ಮ ಮುಳಬಾಗಿಲಿನ ಕೀರ್ತಿ ಹೆಮ್ಮರವಾಗಿ ಬೆಳೆಸಲಿ ಅಂತೇಳಿ ಆಶಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ಆತ್ಮೀಯ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಈ ಗ ಈ ಕುಡುಮಲೆ ಗಣೇಶ ಆ ಆಶೀರ್ವಾದದಿಂದ ನಮ್ಮ ಜೈಸೂರ್ಯ ಅನ್ನೋ ಒಂದು ಫಿಲಮ್ ಯಾವುದು ಟಾಸ್ಕ್ ಅನ್ನೋದು ರಿಲೀಸ್ ಆಗ್ತಾ ಇದೆ ಇಪ್ಪತ್ತೊಂದು ನವಂಬರ್ ಇಪ್ಪತ್ತೊಂದಿಗೆ. ದಯವಿಟ್ಟು ಮುಳಬಾಗಲ್ ಮುಳಬಾಗಲಿ ನಟರಾಜ ಟಾಕೀಸು ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗ್ತದೆ. ದಯವಿಟ್ಟು ಎಲ್ಲರೂ ಅವರಿಗೆ ಆಶೀರ್ವಾದ ಪಡೆದು ಹಂಡ್ರೆಡ್ ಡೇಸ್ ಹೋಗ್ಬೇಕಂತೇಳಿ, ಹಂಡ್ರೆಡ್ ಡೇಸ್ ಮಾಡ್ಬೇಕಂತೇಳಿ ನನ್ನ ಅಭಿಪ್ರಾಯವನ್ನು ಮಾಡಿ ಎಲ್ರಿಗೂ ಬೇಡ್ಕೊಡ್ತೇನೆ.
ಇಲ್ಲಿ ಬಿಡಿ, ಅದು ಕೊಡಂಗಿದ್ರೆ ಕೊಡಿ, ಐತಲ್ಲ.
ಅವ್ರನ್ನ ಸೇಫಾಗಿ ಬೆಂಗಳೂರಿಗೆ ಕರ್ಕೊಂಬರ್ಬೇಕು.
ಅವಳು ಯಾವುದೇ ಕಾರಣಕ್ಕೂ ಬೆಂಗಳೂರು ರೀಚ್ ಆಗಬಾರ್ದು.
ಹೆಸರು ಬಂದಾಗ ಹಾಕಿ, ನೇಮ್ ನೇಮ್ ಬಂದಾಗ ಹಾಕಿ.
ಗಿರೀಶ್ ಪಾಪ ಆಕ್ಸಿಡೆಂಟಲ್ಲಿ ಹೋಗ್ಬಿಟ್ಟು.
ಈ ವಿಡಿಯೋ ನೋಡಿ ಸರ್.
ಹಾಕ್ನ ಹಾಕ್ನ ಹೆಸರು ನೇಮ್ ಬಂದಾಗ ಹಾಕಿ.
ಯಾವುದೇ ಕಾರಣಕ್ಕೂ ಆ ವಿಡಿಯೋ ಹೊರಗೆ ಬರಬಾರ್ದು.
ನಾನು ಅವ್ರ ಜೊತೆ ಮಾತಾಡ್ತೀನಿ.
ಏನಾಗಬಾರ್ದು ಅಂತ ನನ್ನ ಮಗ ಬಾಯಿ ಮುಚ್ಚಿದ್ದ, ಈಗ ಅದೇ ಆಗಿದೆ.
ಶಿಕ್ಷೆ ಕೊಡೋದು ಅಷ್ಟೇ ಸಿಸ್ಟಮ್ ಕೆಲಸ ಅಲ್ಲ.
ಏನ್ ಮಾಡೋದೀಗ?
ಮುಗಿಸ್ಬಿಡ. ಎಷ್ಟು ಬೇಕಮ್ಮ ದುಡ್ಡು?
ಯಾವ್ದ್ರಲ್ಲಿ ಪ್ಲೇ ಮಾಡ್ತಾ ಇದ್ದೀರಿ? ಯೂಟ್ಯೂಬಿಂದನಾ?